ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ಗ್ಯಾರಂಟಿ ಅನುಷ್ಠಾನಗಳ ಸಮಿತಿಯ ಮೂಲಕ ಪರ್ಯಾಯ ಸರ್ಕಾರವನ್ನು ಮಾಡಹೊರಟ ರಾಜ್ಯ ಕಾಂಗ್ರೆಸ್ ಸರ್ಕಾರ ತನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕುಳಿತುಕೊಂಡು ಊಟ ಮಾಡುವಂತಹ ವ್ಯವಸ್ಥೆಯನ್ನು ಕಲ್ಪಿಸಿದೆ. ಸರಿಸುಮಾರು ಮೂವತ್ತು ಕೋಟಿಗೂ ಅಧಿಕ ಆರ್ಥಿಕ ಹೊರೆಯನ್ನು ರಾಜ್ಯದ ಮೇಲೆ ಹಾಕುವ ಮೂಲಕ ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎನ್ನುವ ರೀತಿಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಅದರ ಸಮಿತಿಯ ಸದಸ್ಯರುಗಳಿಗೂ ಕೂಡ ಭತ್ಯೆಯ ಮೂಲಕ ಪ್ರತಿ ತಿಂಗಳು ನೇರ ನಗದು ಹಣವನ್ನು ಅವರ ಖಾತೆಗೆ ಹಾಕುವ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದೆ. ಇದು ಸಂಪೂರ್ಣವಾಗಿ ಸಂವಿಧಾನ ವಿರೋಧಿ ಮತ್ತು ಆಡಳಿತಾತ್ಮಕ ವಿರೋಧಿ, ರಾಜಕೀಯ ಸ್ವೇಚ್ಛಾಚಾರ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನು ಮಾಡುವುದರ ಔಚಿತ್ಯವಾದರೂ ಏನಿತ್ತು? ರಾಜ್ಯ ಈಗಾಗಲೇ ಸಾಲದ ಸುಳಿಯಲ್ಲಿ ಸಿಲುಕಿರುವಂತಹ ಸಂದರ್ಭದಲ್ಲಿ ತನ್ನ ಕಾರ್ಯಕರ್ತರಿಗೆ ಈ ರೀತಿಯಾಗಿ ಋಣ ಸಂದಾಯ ಮಾಡಲು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಮಾಡಲು ಹೊರಟಿದ್ದಾರೆಯೇ ಎನ್ನುವ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಸಂಪುಟ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ನೀಡುವುದರ ಮೂಲಕ ಉಪಾಧ್ಯಕ್ಷರುಗಳಿಗೆ ರಾಜ್ಯ ಸಚಿವ ದರ್ಜೆಯ ಸ್ಥಾನವನ್ನು ನೀಡುವುದರ ಮೂಲಕ ಅವರ ಖರ್ಚು ವೆಚ್ಚಗಳಿಗೆ ವಿಧಾನಸೌಧದಲ್ಲಿಯೂ ಕಚೇರಿ ಮತ್ತು ಅವರಿಗೆ ನೀಡ್ತಕ್ಕಂತಹ ಕಾರು, ಆಳು ಕಾಳು ಎಲ್ಲ ಸೇರಿ ರಾಜ್ಯದ ಬೊಕ್ಕಸದ ಮೇಲೆ ಹೊರೆಯಾಗುತ್ತದೆ ಎನ್ನುವುದನ್ನು ಇವತ್ತು ನಾವೆಲ್ಲ ಅರ್ಥೈಸ್ಕೊಳ್ಬೇಕಾಗತ್ತೆ. ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎನ್ನುವ ಒಂದು ಗಾದೆ ಮಾತಿನಂತೆ ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ ತೆರಿಗೆದಾರರ ಹಣವನ್ನು ಪೋಲು ಮಾಡುವುದು ಈ ರೀತಿ ಎನ್ನುವುದನ್ನು ಕೂಡ ಇವತ್ತು ಕಲಿಸಿಕೊಳ್ಳಿಕ್ಕೆ ನಮ್ಮ ಮುಂದೆ ಕಾಣ್ತಾ ಇದೆ. ಈ ಎಲ್ಲ ಆಯಾಮಗಳನ್ನು ನೋಡಿದಾಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪರ್ಯಾಯ ಸರ್ಕಾರದ ವ್ಯವಸ್ಥೆಯನ್ನು ಮಾಡುವುದರ ಮೂಲಕ ಈಗಾಗಲೇ ಪ್ರತಿ ಜಿಲ್ಲೆಯಲ್ಲೂ ಜಿಲ್ಲಾಧಿಕಾರಿಗಳ ಮೂಲಕ, ಪ್ರತಿ ತಾಲೂಕಿನಲ್ಲೂ ತಾಲೂಕು ದಂಡಾಧಿಕಾರಿಗಳ ಮೂಲಕ ನೇರವಾದ ನೇರವಾಗಿ ನಗದು ಹಣ ಒಂದು ಫಲಾನುಭವಿಗಳ ಖಾತೆಗೆ ಹೋಗ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಈ ಸಮಿತಿಗಳ ಔಚಿತ್ಯವಾದರೂ ಏನಿತ್ತು ಎನ್ನುವುದನ್ನು ಕೂಡ ಇವತ್ತು ನಾವು ಕೇಳಬೇಕಾಗತ್ತೆ. ಇದೇ ಸಂದರ್ಭದಲ್ಲಿ ಇದು ಸಂಪೂರ್ಣವಾಗಿ ಸಂವಿಧಾನದ ಒಂದು ಉಲ್ಲಂಘನೆಯಾಗಿದೆ. ಸಂವಿಧಾನದ ಅನುಚ್ಛೇದ ನೂರ ಅರವತ್ತ್ನಾಲ್ಕು ಒಂದು ಎ ರ ಪ್ರಕಾರ ಯಾವುದೇ ಸಂಪುಟ ಸಚಿವರು ಶೇಕಡ ಹದಿನೈದಕ್ಕಿಂತ ಹೆಚ್ಚಿರಬಾರದು. ಆದರೆ ಈ ಒಂದು ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಕೇಳಿದವರಿಗೆ ಸಚಿವ ಸ್ಥಾನ, ಕೇಳಿದವರಿಗೆ ಸಚಿವ ಸಂಪುಟದ ದರ್ಜೆ ಸ್ಥಾನಮಾನವನ್ನು ಕೊಡುವುದರ ಮೂಲಕ ಎಲ್ಲರಿಗೂ ತೃಪ್ತಿಪಡಿಸ್ತಕ್ಕಂತಹ ಕೆಲಸ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ರವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. ಆದರೆ ಯಾವ ಬೆಲೆ ಕೊಟ್ಟು ಅವರ ತೃಪ್ತಿಯನ್ನು ಮಾಡ್ತಾ ಇದ್ದಾರೆ, ಅದು ತೆರಿಗೆದಾರರ ಹಣ. ಈ ರೀತಿ ಪೋಲು ಮಾಡುವುದು ನಿಮಗೆ ಅಧಿಕಾರವಿಲ್ಲ. ನಿಮಗೆ ಈ ಪೋಲು ಮಾಡುವ ರೀತಿಯಿಂದ ಜನರ ಜನರ ಮತ್ತು ರಾಜ್ಯಕ್ಕೆ ಮುಂದಿನ ದಿನಮಾನಗಳಲ್ಲಿ ಸಾಲದ ಮೊತ್ತ ಹೆಚ್ಚಲಿದೆ. ಅದರಿಂದ ರಾಜ್ಯದ ತೆರಿಗೆ ಕೂಡ ಹೆಚ್ಚಾಗುವುದರ ಮೂಲಕ ಜನಜೀವನಕ್ಕೆ ಅಸ್ತವ್ಯಸ್ತ, ಆರ್ಥಿಕ ಅಸ್ತವ್ಯಸ್ತವನ್ನು ಮಾಡಲಿಕ್ಕೆ ನೀವೆಲ್ಲ ತಯಾರಾಗಿದ್ದೀರಿ ಎನ್ನುವುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.